ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರೆ. ನಾಡಿನ ಸಮಸ್ತ ಜನತೆಗೆ JBM ವಾಹಿನಿ ವತಿಯಿಂದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ರಾಮದುರ್ಗ ಪಟ್ಟಣದಲ್ಲಿರುವ ಪ್ರೆಸ್ ಕ್ಲಬ್ಗೆ ಇಂದು ಕೆಲ ದಾನಿಗಳು ಸಾಮಗ್ರಿಗಳನ್ನು ದಾನಿಯಾಗಿ ಕೆಲವೊಂದು ಸಾಮಗ್ರಿಗಳನ್ನು ನೀಡಿರುತ್ತಾರೆ. ಅದರಲ್ಲಿ ವಿಶೇಷವಾಗಿ ಗಣ್ಯ ವ್ಯಾಪಾರಸ್ಥರಾದ ಸುರೇಶ್ ಪತ್ತೇಪುರ್ ಇವರು ಒಂದು ನೀರಿನ ಟ್ಯಾಂಕನ್ನು ಪ್ರೆಸ್ ಕ್ಲಬ್ಗೆ ಕೊಡುಗೆಯಾಗಿ ನೀಡಿದ್ದಾರೆ. ಅದೇ ರೀತಿ ಕಂಪ್ಯೂಟರ್ ಹಾಗೂ ಈಶ್ವರ್ ಕಂಪ್ಯೂಟರ್ನ ಮಾಲೀಕರ ಹಾಗೂ ಆತ್ಮೀಯರಾದ ವಿಶ್ವನಾಥ್ ಕುಂಬಾರ್ ಇವರು ಒಂದು ಕಂಪ್ಯೂಟರನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಈ ಒಂದು ಕೊಡುಗೆಯನ್ನು ಸ್ವೀಕರಿಸಿದ ಪ್ರೆಸ್ ಕ್ಲಬ್ನ ಎಲ್ಲ ಸದಸ್ಯರು, ಪದಾಧಿಕಾರಿಗಳು ಸೇರಿ ಈ ಇಬ್ಬರು ಮಹನೀಯರಿಗೆ ಒಂದು ಸನ್ಮಾನ ಮಾಡಿ ಗೌರವಿಸಿದರು. ಬನ್ನಿ ನೋಡೋಣ.
ಆತ್ಮೀಯರೇ, ಇಂದು ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇವತ್ತಿನ ದಿನ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ವಿಶ್ವನಾಥ್ ಕುಂಬಾರ್ ಅವರು ನಮ್ಮ ಪ್ರೆಸ್ ಕ್ಲಬ್ಬಿಗೆ ಅವರ ತಂದೆಯ ಸ್ಮರಣಾರ್ಥ ದೇಣಿಗೆಯನ್ನು ನೀಡಿದ್ದಾರೆ. ಅದಕ್ಕೆ ನಮ್ಮ ಎಲ್ಲ ಕಂಪ್ಯೂಟರನ್ನು ದೇಣಿಗೆಯನ್ನಾಗಿ ನೀಡಿದ್ದಾರೆ. ಕಾರಣ ಅದಕ್ಕೆ ನಮ್ಮ ಪ್ರೆಸ್ ಕ್ಲಬ್ಬದ ಎಲ್ಲ ಸದಸ್ಯರ ಪರವಾಗಿ ಅವರಿಗೆ ತುಂಬ ಹೃದಯದ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಅವರಿಗೆ ಪ್ರೆಸ್ ಕ್ಲಬ್ಬದ ವತಿಯಿಂದ ಸನ್ಮಾನವನ್ನು ಮಾಡೋಣ.
ನಮ್ಮದು ಉದ್ಯೋಗ ಪ್ರಾರಂಭ ಆಗಿದೆ. ಹೇಳ್ಬೇಕಂದ್ರೆ ಪತ್ರಿಕಾ ಮಾಧ್ಯಮದವ್ರು ಏನಾದ್ರು ನಮ್ಮ ಗೊಂದಿ ಸರ್ ಆಗಲಿ, ನಮ್ಮ ಚೆನ್ನಪ್ಪ ಸರ್ ಆಗಲಿ, ಎಲ್ಲ ಪತ್ರಿಕಾ ಮಿತ್ರರಿಂದನೇ ನಮ್ಮದು ಉದ್ಯೋಗ ಪ್ರಾರಂಭ ಆಗಿದ್ದು. ಅವರಿಂದನೇ ನಾವು ಈ ಮಟ್ಟಕ್ಕೆ ಬಂದೀವಿ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತೈತಿ. ಇದು ದೇಣಿಗೆ ಅನ್ನೋಕ್ಕಿಂತನೂ ನನಗೆ ಕಿರುಕಾಣಿಕೆ ಅಂತಂದರೂ ಅಡ್ಡಿ ಇಲ್ಲ. ಇಷ್ಟೇ ನನ್ನ ಮಾತು.
ಎಲ್ಲ ಪ್ರೆಸ್ ಕ್ಲಬ್ಬನ ನನ್ನ ಸಹೋದರರಿಗೆ ನನ್ನ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಇದು ಸನ್ಮಾನ ಇದು ಏನೈತಿ ಯಾವುದೋ ಅವ್ರ ನಮ್ಮ ಪ್ರೀತಿ ವಿಶ್ವಾಸದಿಂದ ಮಾಡ್ಯಾರ, ಬೇರೆದಿಂತ್ರ ಏನಿಲ್ಲ. ನಮ್ದೇನೋ ಒಂದು ಕಿರುಕಾಣಿಕೆ ಅಂತ ತಿಳ್ಕೊಂಡು ಏನೈತಿ ಅದು ಅದ್ರ ಸಂಬಂಧ ನಮ್ಮ ಸನ್ಮಾನ ಮಾಡಿದಾರೆ. ಇದೇ ನಮ್ದು ಏನಂತ ಅಲ್ಪ ಅಲ್ಪ ನಮ್ದು ಕಾಣಿಕೆ ಅಂತ ನಾ ಏನೈತಿ ನಾನು ಬಯಸ್ತೇನೆ. ಮತ್ತೇನಿದೆ ಅವ್ರದ್ದು ನಮ್ಮದು ಏನೈತಿ ಸಹಕಾರ ಇದೇ ಪ್ರಕಾರ ಇರಲಿ. ನಾವೇನೇ ಅದ್ರದ್ದು ಯಾವುದೋ ದೃಷ್ಟಿಯಿಂದ ಏನೈತಿ ಅವ್ರಿಗೆ ನಾವು ಏನೈತಿ ಯಾವುದೋ ದೃಷ್ಟಿಯಿಂದ ಹಿಡ್ಕೊಂಡು ಏನೈತಿ ನಾವು ಏನಿದೆ ಅಲ್ಪ ಕಾಣಿಕೆಯನ್ನು ಕೊಟ್ಟಿಲ್ಲ. ಅವರು ನಮ್ಮ ಸಹಕಾರದಿಂದ ದೇವರು ಮತ್ತಷ್ಟು ನಮ್ಗೆ ಯಾವಾಗ ಏನೈತಿ ಅವರಿಗೆ ನಾವು ಸಹಾಯ ಮಾಡುವಂಗೆ ಆಗಲಿ ಅಂತ ತಮ್ಮಲ್ಲಿ ಬರ್ತೇವೆ.